ಮಹೇಶ್ ಅಣ್ಣ oil ಲೋಡಿಂಗು ಮಾಡ್ತಿದ್ದಾರೆ ಇಲ್ಲಿ ದಾವಣಗೆರೆಗೆ. ಇದು oil. ಚಾಕಲೆಟ್ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಸಿಂಗಾಪುರದಿಂದ ಇಂಪೋರ್ಟ್ ಆಗಿದ್ದು. ಲೋಡಿಗೆ ಬಂದಿದ್ದೀವಿ ಸ್ನೇಹಿತರೆ. ಫೈನಲ್ ಇಲ್ಲಿ ಆಫೀಸ್ದಿಂದ ಒಂದು ಎರಡು ಕಿಲೋಮೀಟರ್ ಇತ್ತು ಇದು. ನೋಡ್ಬೋದು, ಗಾಡಿನಲ್ಲಿ ಹಾಕಿಸಿದೀವಿ. ಇದು ಬಂದು ವೇರ್ಹೌಸ್ ಸ್ನೇಹಿತರೆ, ನೋಡ್ಬೋದು. ಇಲ್ಲಿಂದ ಲೋಡಿಂಗು ನಮ್ಮದು ನೋಡ್ಬೋದು. ಇದೇ loading point. C C camera ನೋಡ್ಬೋದು ಸ್ನೇಹಿತರೆ ಇಲ್ಲಿ. ಇದು ನಮ್ಮದು ಯಾವ ಐಟಮ್ ಬಂದು ಫುಡ್ ಐಟಮು ಹೇಳಿದ್ದಾರೆ, ಫುಡ್ ಅಂತ. ಇದು ನೋಡ್ಬೇಕು ಇಲ್ಲಿ ಬಂದು ಏನಿದೆ ಏನಿಲ್ಲ ಅಂತ. ಇವೆಲ್ಲ ಗುರು ವೆಗನ್ ಫುಡ್ಸ್. ವೆಗನ್ ಫುಡ್ಸ್ ಅಂದರೆ ಇದರಲ್ಲಿ ಏನು ಮಾಂಸ ಗಿಂಸ ಪ್ಯೂರ್ ಪ್ಯೂರ್ ವೆಜ್ ಮತ್ತು ಸಸ್ಯಗಳಿಂದ ಮಾಡಿರ್ತಾರೆ ಇದನ್ನು. ಇವಾಗ ಸ್ನೇಹಿತರೆ ಲೋಡ್ ಮಾಡ್ತಿದ್ದವ್ರೆ, ತೋರಿಸ್ತೀನಿ ಯಾವ ರೀತಿ ಲೋಡ್ ಮಾಡ್ತಾರೆ, ಬಾಕ್ಸ್ ಯಾವ ಹೇಗಿದೆ ಅಂತ. ಚಾಕಲೆಟ್ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಸಿಂಗಾಪುರದಿಂದ ಇಂಪೋರ್ಟ್ ಆಗಿದ್ದು. ನೋಡಿ ಸ್ನೇಹಿತರೆ, ಸಿಟಿ ಗಿಟಿ ಪಾಸಾಗಿ ಬಂದು ಇಲ್ಲಿ ಭಾರತ್ ಪೆಟ್ರೋಲ್ ಬಂಕ್ ಹತ್ರ ಡೀಸೆಲ್ ಹಾಕ್ತಿದ್ದೀವಿ. ಇವರಿಗೆ ಫೋನ್ಪೇ ಮಾಡಿ ಹೋಗೋಣ ಇಲ್ಲಿಂದ. ಇದು ಬೆಂಗಳೂರು ಹೈವೇ ನೋಡ್ಬೋದು. ನೋಡ್ಬೋದು ಸ್ನೇಹಿತರೆ, ಎಲ್ಲ ಬೈಪಾಸ್ ಸಿಟಿ ಪಾಸಾಗಿ ಬಂದು ಸ್ವಲ್ಪ ರೋಡ್ ಮಾಡ್ತಾ ಇದಾವ್ರಿ ಇಲ್ಲಿ. ರೋಡ್ ಮಾ ರೋಡ್ ಮಾಡ್ತಿದ್ರು ಅಲ್ಲಿ, ಅದಕ್ಕೆ ತಳಗ ಮೇಲೆ ತಳಗ ಮೇಲೆ ಶೂಟ್ ಮಾಡಕ್ ಆಗ್ತಾ ಇಲ್ಲ ವಿಡಿಯೋ. ನೋಡ್ಬೋದು ಯಾವ ರೀತಿ ಲೈಟ್ ಇದೆ ಅಂತ ಅಲ್ಲಿ.
ನಮ್ಮ ಬಾಡಿಗೆ ಬಂದು ಸ್ನೇಹಿತರೆ, ಇದು ಎರಡು ಒಂದು ಎರಡು ದಿನ ಹಾಲ್ಟಿಂಗ್ ಆಯಿತು ಚೆನ್ನೈಯಲ್ಲಿ, ಒಂದು ಎರಡು ಮೂರು ದಿನ. ಅವಾಗ ನಾವು ತುಂಬ್ಕೊಂಡ್ಬಂದಿದ್ವಿ. ಇವಾಗ ಹೊರಟು ಬೆಂಗಳೂರಿಗೆ, ಬಸವನಗುಡಿಗೆ, ಬೆಂಗಳೂರು ಹತ್ರ. ಬೆಂಗಳೂರಿನಿಂದ ಅಲ್ಲಿ ಖಾಲಿ ಮಾಡ್ಕೊಂಡು ನೋಡೋಣ ಯಾವ ಕಡೆ ಅಂತ. ಮುಂದ್ಗಡೆ ಯಾವ್ದಾರ ಹೋಟೆಲ್ ನೋಡಿ ಊಟಕ್ಕೆ ಹಾಕೋಣ ಗಾಡಿನ. ನಾ ಪಕ್ಕಕ್ಕೆ ಹಾಕಿ ಸ್ನೇಹಿತರೆ, ಆ ಕಡೆ ಗಾಡಿನ ಹಾಕಿ ಈ ಕಡೆ ಏನಾರ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಏ ಇಲ್ಲ ಅಲ್ಲ, ಹಾಂ ಹಾಂಗ್ರೆ ಇಲ್ಲೇ ಗಾಡಿ ಹಾಕ್ತಿದ್ದಲ್ಲಿ ನಾಲ್ಕು ಥರ ಐಟಮ್.
ಸ್ಲೋ ಮಾಡಿ, ಸ್ಲೋ ಮಾಡಿ.
ಟೋಲ್ ಗೇಟ್ ಹತ್ರ ಬಂದ್ವಿ ಸ್ನೇಹಿತರೆ. ಇಲ್ಲಿ ಟೀ ಇದ್ರೆ ಟೀ ಕುಡ್ಕೊಂಡು ಹೋಗಮ್ಮ, ಇಲ್ಲ ಅಂದರೆ ಕೃಷ್ಣಗಿರಿ ಟೋಲ್ ಹತ್ರ ನೋಡೋಣ. ನೋಡ್ಬೋದು ಈ ಟೋಲ್ನ ಇಲ್ಲಿ ಬೇರೆ ಹಾಕ್ಯಾರಲ್ಲ ನಂಬರ್ ಆಟರ. ಇಲ್ಲಿ ಬೇಕ್ರಿ ಹತ್ರ ಟೀ ಕುಡಿದು ಏನಾರ ತಗೊಂಬಂದು ಹೋಗೋಣ ಅಂತ ಹಾಕಿದೀವಿ ಗಾಡಿ ಸೈಡಿಗೆ. ಸ್ನೇಹಿತರೆ, ಕರ್ನಾಟಕ ಸ್ವಾಗತ ಆದ್ವಿ. ಇವಾಗ ನೋಡ್ಬೋದು ಇಲ್ಲಿ ಇದು ಬಂದು ನಮ್ಮ ಕರ್ನಾಟಕದ ಫಸ್ಟ್ ಟೋಲು ಅತ್ತಿಬೆಲೆ, ಗೊತ್ತಿರ್ಬೋದು ನಿಮಗೆಲ್ಲ. ಅಲ್ಲಿ ಸ್ನೇಹಿತರೆ ಅನ್ಲೋಡ್ ಪಾಯಿಂಟ್ ಹತ್ರ ಬಂದ್ವಿ. ಅನ್ಲೋಡ್ ಪಾಯಿಂಟ್ ಬಂದು ಇಷ್ಟರಲ್ಲೇನೆ ಇದೆ, ಯಾವುದಂತ ಗೊತ್ತಾಗ್ತಿಲ್ಲ. ಲೊಕೇಶನ್ ಮಾತ್ರ ಇದೆ ಅವ್ರು ಕಳಿಸಿದ್ದು, ಬೆಳಗಡೆ ಗೊತ್ತಾಗುತ್ತೆ ಯಾವುದಂತ. ಇವಾಗ ಗಾಡೀಲಿ ಹಾಕಿದೀವಿ. ಇದು ನೋಡ್ಬೋದು ಸ್ನೇಹಿತರೆ, ಈ ರೀತಿ ಇದು ಯಾವುದಂದ್ರೆ ಇದು ನೋಡಿ ಬಸವನಗುಡಿ ನೋಡ್ಬೋದು ಸ್ನೇಹಿತರೆ ಅಡ್ರೆಸ್ನ. ಇಲ್ಲಿ ಗಾಡಿನ ಇಲ್ಲಿ ಹಾಕಿಸ್ಕೊಂಡವ್ರೆ ನಕ್ಷತ್ರ ಏಜೆನ್ಸಿ ಹತ್ರ. ಇಲ್ಲಿ ಇದೆ ಗೋಡೌನು, ಹಗ್ಗ ತಡ್ಪಾಲು ಬಿಚ್ಚಿದೀವಿ, ನೋಡ್ಬೋದು ನೀವು.
ಉಮ್ಮರ್ ಶರೀಫ್ ರೋಡ್, ಬಸವನಗುಡಿ ಹತ್ರ ಇದೀವಿ ನಾವು.
ಫೈನಲಿ ಗುರು ಅದು ಬಸವನಗುಡಿ ಖಾಲಿ ಆಯಿತು. ಬಾ ಲೋಡು ಚೆನ್ನೈಯಿಂದ ಬಂದಿದ್ದ ಲೋಡು ಖಾಲಿ ಆಯಿತು. ಇಲ್ಲಿಂದ ಬೆಂಗಳೂರಿಗೆ ಹೋಗೋಣ ಇವಾಗ.
ಆಫೀಸ್ ಹೊಂಟೇವಂತ.
ಇವಾಗ ಸ್ನೇಹಿತರೆ ಖಾಲಿ ಮಾಡಿಕೊಂಡು ಆಫೀಸ್ ಹತ್ರ ಹೋಗ್ತೀವಿ. ನೋಡ್ಬೋದು ಇಲ್ಲಿ ಆಫೀಸು ರೋಡ್ ಬಂದು ಸ್ನೇಹಿತರೆ ಪುನೀತ್ ರಾಜ್ಕುಮಾರ್ ಸಮಾಧಿ ಹತ್ರ ಹೋಗುತ್ತೆ. ಅಲ್ಲಿಂದ ನಮ್ಮ ಆಫೀಸ್ಗೆ ಹೋಗ್ಬೇಕು ನಾವು. ಏನಂದ್ರೆ ಸ್ನೇಹಿತರೆ, ಅನ್ಲೋಡ್ ಮಾಡ್ಕೊಂಡು ಆಫೀಸ್ ಹತ್ರ ಹೋಗಿದ್ವಿ. ಆಫೀಸ್ ಹತ್ರ ಹೋಗಿ ಸುಮ್ಮನೆ ಚಾ ನಾಷ್ಟ ಸಮೋಸ ತಿಂದ್ವಿ. ಇವಾಗ ದಾವಣಗೆರೆ ಒಂದು oil ಲೋಡ್ ಅದೇ ಅದೇ oil ಲೋಡ್ ಅಲ್ಲ ನಿಮ್ಗೆ ಗೊತ್ತು ಹೇಗಿದ್ರು ಅದೇ oil ಲೋಡ್ ಮಾಡಕ್ ಹೊಂಟವ್ರೆ ದಾವಣಗೆರೆ ಅಂತ. ನೋಡೋಣ, ಅಲ್ಲಿ ತೋರಿಸ್ತೀನಿ ನಿಮ್ಗೆ. ರೋಡ್ ಅದೇ ರೆಗ್ಯುಲರ್ oil ಕಂಪ್ನಿ ಗೊತ್ತಲ್ಲ ಸ್ನೇಹಿತರೆ, ಎರಡು ಮೂರು ಟ್ರಿಪ್ ಹೊಡೆದಿದ್ದೆಲ್ಲ ತೋರಿಸಿದ್ದೆ. ಅದೇ ಟ್ರಿಪ್ ಮತ್ತೆ ಬಂದಿದ್ದೀವಿ ಇವಾಗ ದಾವಣಗೆರೆ. ಇದು ದಾವಣಗೆರೆಯಿಂದ ಹೋಗಿ ಅಲ್ಲಿಂದ ನೋಡಿ ಬಂದು ಸ್ನೇಹಿತರೆ ಇಲ್ಲಿ ಗಾಡಿನ ಹಾಕಿ ಐದು ನಿಮಿಷದಲ್ಲಿ ಲೋಡ್ ಮಾಡಿದ್ರು ಗಾಡಿನ. ಜಾಸ್ತಿ ಇಲ್ಲ, ಇನ್ನೂರು ಇಪ್ಪತ್ತು ಬಾಕ್ಸು ಮತ್ತೊಂದು ಬ್ಯಾರ್ಲ್ ಇರ್ತಾರೆ. ಯಾಕೆಂದರೆ ನಾವು ರೆಗ್ಯುಲರ್ ಇರಲ್ಲ ಇಲ್ಲಿ. ಗಾಡಿ ನೋಡಿದ ತಕ್ಷಣ ಸುಮ್ಮನೆ ಲೋಡ್ ಮಾಡಿ ತರಿಬಿಡ್ತಾರೆ ಏಳು ಗಂಟೆವರೆಗೂ. ಬಿಲ್ ಕೊಡೋದು ಸಂಜೆ ಅವರು. ಇವಾಗ ತಡ್ಪಲ್ ಹಾಕ್ತೀವಿ, ತಡ್ಪಲ್ ಹಾಕಿದ್ಮೇಲೆ ಸಿಗೋಣ. ಹಗ್ಗ ತಡ್ಪಲ್ನ ಹಾಕಿ ಸ್ನೇಹಿತರೆ ರೆಡಿ ಮಾಡ್ತೀವಿ. ನೋಡ್ಬೋದು ಇಲ್ಲಿ ನಮ್ಮ ಹುಡುಗ ಗಂಟೆ ಹಾಕಿದ ನೋಡಿಲ್ಲಿ, ಜಾತ್ರೆ ಮಾಡ್ಬಿಟ್ಟ ಜಾತ್ರೆ. ನೋಡ್ಬೋದು ಈ ರೀತಿ ಹಗ್ಗ ತಡಪಲ್ನ ಹಾಕಿದ್ವಿ, ಹೇಗಿದೆ ಅಂತ ಹೇಳಿ. ಇದೇ oil ಕಂಪ್ನಿ ರೋಡ್ ನೋಡಿದ್ರಲ್ಲ, ಅದೇ oil. ಇವಾಗ ಬಾಕ್ಸ್ ಅಷ್ಟೇ ಇವೆ. ಇವಾಗ ಸ್ನೇಹಿತರೆ ಬಿಲ್ ಅನ್ನು ಇಸ್ಕೊಂಡು ಹೊರ ಹೊರದಿವಿ. ಅಲ್ಲಿ ಪಾರ್ಟಿಗೆ ಫೋನ್ ಹಚ್ಚಿದ್ದೆ, ಅವನು ಲೊಕೇಶನ್ ಹಾಕ್ತಾವ್ರೆ ಅಂದಿದ್ದಾರೆ. ನೋಡ್ಬೋದು ಅದೇ oil ಲೋಡು, ಅದೇ ಫ್ಯಾಕ್ಟ್ರಿ, ಅದೇ ರೋಡು. ಇವಾಗ ಜಸ್ಟ್ ಡೆಲಿವರಿ ಅಷ್ಟೇ ದಾವಣಗೆರೆ. ನೋಡ್ತೀನಿ, ತೋರಿಸ್ತೀನಿ ಅದು ಎಲ್ಲಿ ದಾವಣಗೆರೆಯಲ್ಲಿ ಎಲ್ಲ ಹೋಗುತ್ತಂತ. ದಾವಣಗೆರೆಯಿಂದ ಯಾರಾದರೂ ಇದ್ದರೆ ಸ್ವಲ್ಪ ಹಾಯ್ ಅಂತ ಕಮೆಂಟ್ ಹಾಕಿ ಸ್ನೇಹಿತರೆ, ಸ್ವಲ್ಪ ಕೆಲಸ ಇತ್ತು. ನೋಡಿ ಸ್ನೇಹಿತರೆ, ಈ ರೀತಿ ಜರಗ್ ಬಿಟ್ಟಿದಾವೆ ಮಾಲು ಇವ್ರದ್ದು. ಒಂದೇ ಒಂದೇ ಸೈಡ್ ಲೋಡ್ ಆಗ್ಬಿಟ್ಟಿದೆ ನೋಡಿ. ಇದು ತುಂಬಾ ಕಷ್ಟ ಇರೋ ಒಂದೇ ಸೈಡ್ ಲೋಡ್ ಆದ್ರೆ ಗಾಡಿ. ಮೂರಲ್ಲಿ ಇವನು ಸೀದಾ ಹಾಕೊಂಡ್ ಹೊಂಟಿದ್ದ, ಒಂದ್ ಸೈಡ್ ಜರ್ದ್ ಬಿಟ್ಟಿದಾವೆ ಎಲ್ಲ.
ಭಾರತ್ ಪಂಪ್ಗೋಸ್ಕರ ಸ್ನೇಹಿತರೆ ಹವೇನ ಬಿಟ್ಟು ಸರ್ವಿಸ್ ರೋಡ್ಗೆ ಹಾಕಿದ್ವಿ.
ತುಮಕೂರು ವಸಂತ ನರಸಾಪುರ.
ನೋಡ್ಬೋದು ಇಲ್ಲಿ ಎ ಟಿ ಎಮ್ ಐತಿ ನೋಡಿ, ಇಲ್ಲಿ ಐದ್ನೂರು ರೂಪಾಯಿ ತಕೋಯ್ತು ನಾವು, ಒಂದು ನೂರು ಎರಡು ನೂರು ರೂಪಾಯಿ ತಕೋಯ್ತು ನೋಡು. ಅಲ್ಲಿ ಹಿರಿಯೂರ ಶಿರಾದಂಗ ಏನು ಕುಂಡಿ ಕೊಡ ಹಂಗ ನಾನು ಹಂಗೆ ನೋಡಿ ಎಂದಿಲ್ಲ. ನೋಡ್ಬೋದು ಸ್ನೇಹಿತರೆ, ಸಂಜೆ ಹೊತ್ತು ಹೇಗೆ ಕಾಣಿಸ್ತದೆ ನಮ್ಮ ಬೆಂಗಳೂರು ಅಂತ. ಹತ್ತತ್ರ ಹಿರಿಯೂರು ಪಾಸ್ ಆದ್ವಿ. ದಾವಣಗೆರೆ ಟೋಲಲ್ಲಿ ನಿಲ್ತೀವಿ. ನಮ್ಮ ಫ್ರೆಂಡ್ ಬರ್ತಿದ್ದಾನೆ ಇಲ್ಲಿ. ಪ್ಲಸ್ ಗಾಡಿ ಅವ್ನು ನೋಡಿರ್ಬೋದು, ಆ ಗಾಡಿನ ನೀವು ತೋರಿಸ್ತೀರಿ. ಅದು ಬರ್ತಾವನೆ ಅವನು, ಅವನು ಬಂದು ಚೆನ್ನೈಗೆ ತುಂಬಿದಾನೆ. ನೋಡೋಣ ಎಲ್ಲಿ ಸಿಗ್ತಾನೆ ಅಂತ. ನಮ್ದು ಗುರು ಅನ್ಲೋಡ್ ಆಗಲ್ಲ, ಸುಮ್ಮನೆ ನಾವು ಇವತ್ತು ಜಲ್ದಿ ಬೇಗ ಹೋಗಿ ಏನು ಮಾಡೋದಂತ ಅವ್ನು ಬರೋರಿಗೆ ವೇಟ್ ಮಾಡ್ತೀವಿ. ಹಿರಿಯೂರು ಟೋಲ್ ಹತ್ರ ಬಂದ್ವಿ ಸ್ನೇಹಿತರೆ.
ಕಾಟ ಐತೆ.
ಫ್ರೆಂಡ್ಸ್, ಇದು ಬಂದು ಸ್ನೇಹಿತರೆ ಬೆಳಗ್ಗೆ ಅನ್ಲೋಡ್ ಮಾಡ್ಬೇಕಂತಿತ್ತು ನಮ್ದು. ಏನಂದ್ರೆ ಅಚಾನಕ್ ಕ್ರಾಸಿಂಗ್ ಬಂತು ಮಾಲು, ಅದಕ್ಕೆ ಸುಮ್ಮನೆ ಪಾರ್ಟಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಸರ್ ಇವಾಗ ಖಾಲಿ ಮಾಡ್ಕೊಂತ ನಾವು ಸ್ವಲ್ಪ ಕೈ ಹಚ್ಚಿ ಅನ್ಲೋಡ್ ಮಾಡಿದ್ವಿ. ನೂರ್ ನೂರ ಇಪ್ಪತ್ತು ಬಾಕ್ಸ್ ಇತ್ತು, ಅನ್ಲೋಡ್ ಮಾಡಿ ಒಂದು ಬ್ಯಾರಲು ಅನ್ಲೋಡ್ ಮಾಡ್ಕೊಂಡು ನಮ್ಮ ಫ್ರೆಂಡ್ ಒಬ್ಬ ಅಲ್ಲಿ ನಿಂತಿದ್ದಾನೆ, ನೋಡೋಣ. ಅಲ್ಲಿ ಅಲ್ಲಿ ಏನೋ ಕ್ರಾಸಿಂಗ್ ಐತೆ ಆಯ್ತಾ ಇಲ್ಲ ಸುಮ್ಮನೆ ಬೆಂಗ್ಳೂರ್ಗೆ ಹೋಗೋಣ, ನಾಳೆ ಲೋಡು ಚೆಕ್ ಮಾಡೋಣ. ಸಾರಿ ಫ್ರೆಂಡ್ಸ್, ಅನ್ಲೋಡ್ ಮಾಡೋಕೆ ತೋರಿಸ್ಲಿಲ್ಲ, ಯಾರು ಇರ್ಲಿಲ್ಲ, ನಾವೇ ಅನ್ಲೋಡ್ ಮಾಡಿದ್ವಿ. ಅದಕ್ಕೆ ಹೇಳ್ತೀನಿ ಕ್ಷಮಿಸ್ಬಿಡಿ, ಸಾರಿ. ಇನ್ನು ನೆಕ್ಸ್ಟ್ ವಿಡಿಯೋ ಮಾಡಿ ಸ್ನೇಹಿತರೆ. ಮತ್ತೆ ಹೆಬ್ಬಾಳ್ ಟೋಲು ನೋಡ್ಬೋದು, ಜಸ್ಟ್ ಪಾಸ್ ಆಗಿದ್ನಲ್ಲ ಅದೇ ಹೆಬ್ಬಾಳ್ ಟೋಲು. ನಮ್ಮ ಫ್ರೆಂಡ್ ಬಂದಿದ್ದಾನೆ ಇಲ್ಲಿ, ಇಲ್ಲಿ ತಿಂದ್ಕೊಂಡು ಸ್ವಲ್ಪ ಮತ್ತೆ ಬೆಂಗಳೂರು ಹೋಗೋಣ. ಅವನು ಗಾಡಿ ಚೆನ್ನೈ ಹೊಂಟಿದೆ.
ತಗ್ಲಿ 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 ತಗ್ಲಿ.
ನೋಡ್ಬೋದು ಸ್ನೇಹಿತರೆ, ಇದೆ ನಮ್ಮ ಫ್ರೆಂಡ್ ಗಾಡಿ. ಅಡ್ಡು ಗಾಡಿನ ಹಾಕೊಂಡು ಮಹೇಶ್ ಅಣ್ಣ ಇವಾಗ ಬೆಂಗಳೂರು ಆಫೀಸ್ ಹತ್ತತ್ರ ಒಂದು ಫಿಫ್ಟಿ ಕಿಲೋಮೀಟ್ರ್ ಉಳೀತು ನಮಗೆ. ಇಲ್ಲಿಂದ ಇವಾಗ ಹೊರಡೋಣ ಆಫೀಸ್ ಹತ್ರ. ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ಹಾಕ್ಬೋದು ಸ್ನೇಹಿತರೆ, ಟ್ರಾನ್ಸ್ಪೋರ್ಟ್ ಬಗ್ಗೆ ಆಗಲಿ ಏನೇ ಆದರೂ.
ರೋಡ್ ಕೆಲಸ ಚಾಲೂ ಐತಿ.
ಸರಿ ಸ್ನೇಹಿತರೆ,
ರೋಡ್ ಕೆಲಸ ಚಾಲೂ ಐತಿ ನೋಡಿ.
good bye, thank you so much.